ಈ ದೆವ್ವ ಭೂತ ಅಂದ್ರೆ ಸ್ವಲ್ಪ ಜನ ಭಯ ಪಡ್ತಾರೆ, ಆದ್ರೆ ಇನ್ನೂ ಸ್ವಲ್ಪ ಜನ ಅದನ್ನೆಲ್ಲ ಯಾರು ನಂಬ್ತಾರೆ, ಅದೆಲ್ಲ ಮೂಢನಂಬಿಕೆ ಅಂತಾರೆ. ಬಟ್ ಭಯ ಇರಲ್ಲ ಅಂತಲ್ಲ, ಭಯ ಇದ್ದೇ ಇರುತ್ತೆ. ಇದೇ ರೀತಿ ಭಯ ಇರುವಂತ ಎಷ್ಟೋ ಹಾಂಟೆಡ್ ಪ್ಲೇಸ್, ಹಾಂಟೆಡ್ ಹೌಸ್ಗಳನ್ನ ನೋಡಿರ್ತೀರಾ. ಆದ್ರೆ demonte Colony ಬಗ್ಗೆ ಕೇಳಿದೀರಾ? ಇದನ್ನ ಇಂಡಿಯಾಸ್ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಅಂತಾನೂ ಕರೀತಾರೆ. ಇದಿರೋದು ಚೆನ್ನೈಯಲ್ಲಿ. ಈ ಕಾಲೋನಿಯಲ್ಲಿ ಎಲ್ಲಾ ಮನೆಗಳು ಒಂದೇ ರೀತಿ ಇರುತ್ತೆ. ಈ ಕಾಲೋನಿ ಅಂದ್ರೆ ಅಲ್ಲಿನ ಜನ ಏನಕ್ಕೆ ಭಯ ಪಡ್ತಾರೆ ಅಂದ್ರೆ, ತುಂಬಾ ವರ್ಷಗಳ ಹಿಂದೆ ಆ ಕಾಲೋನಿಯಲ್ಲಿರುವಂತಹ ಒಂದು ಬಂಗ್ಲೆನ ಒಬ್ಬ ವ್ಯಕ್ತಿ ಕೊಂಡ್ಕೊಳ್ತಾನೆ. ಆ ಬಿಲ್ಡಿಂಗ್ ನ ಹೊಸದಾಗಿ ಪೇಂಟ್ ಮಾಡಿಸ್ಬೇಕು ಅಂತ ಇಬ್ರು ವರ್ಕರ್ಸ್ ನ ಕಳಿಸ್ತಾನೆ. ಆ ಇಬ್ರು ವರ್ಕ್ ಮಾಡ್ತಿರ್ತಾರೆ, ಆದ್ರೆ ಪೂರ್ತಿ ಮಾಡೋದಿಲ್ಲ. ಆ ಇಬ್ರು ಪೇಂಟರ್ಸ್ ಸತ್ತೋಗ್ತಾರೆ. ಆ ಇಬ್ಬರನ್ನ ಆ ಕಾಲೋನಿಯಲ್ಲಿರುವಂತಹ ದೆವ್ವನೇ ಸಾಯಿಸಿದು ಅಂತ ಸುದ್ದಿ ಹಬ್ಬುತ್ತೆ. ರಾತ್ರಿ ಟೈಮಲ್ಲಿ ಡೆಮೊಂಟಿ ಕಾಲೋನಿಯ ರೋಡಲ್ಲಿ ಹೋಗೋರ್ಗೆ ಏನೋ ಕಪ್ಪಾಗಿನ ಮನುಷ್ಯ ರೂಪದಲ್ಲಿರುವಂತಹ ಆಕಾರ ಕಾಣಿಸುತ್ತೆ ಅಂತ ಹೇಳ್ತಾರೆ. ಯಾರೋ ಫಾಲೋ ಮಾಡ್ತಿರೋ ತರ. ಆ ಮನೆಯ ಕಿಟಕಿಗಳು ಯಾವುದೇ ಗಾಳಿಯಾಟ ಕೂಡ ಇಲ್ಲದೆ ಅವಷ್ಟಕ್ಕವೇ ಕಿಟಕಿ ಮುಚ್ಚೋದು ತೆಗೆಯೋದು ಮಾಡುತ್ತೆ ಅಂತ ಹೇಳ್ತಾರೆ. ಈ ಕಾಲೋನಿಗೆ ಸೆಕ್ಯೂರಿಟಿ ಕೂಡ ಇಟ್ಟಿರ್ತಾರೆ. ಆದ್ರೆ ಆತ ಬೆಳಿಗ್ಗೆಗೆಲ್ಲ ಸತ್ತೋಗ್ತಾನೆ. ಈ ಇನ್ಸಿಡೆಂಟ್ ನೋಡಿ ಆ ಕಾಲೋನಿಯಲ್ಲಿ ನಿಜವಾಗ್ಲೂ ದೆವ್ವ ಇದೆ ಅಂತ ನಂಬ್ತಾರೆ. demonte Colony ಅಂತ ತಮಿಳಿನಲ್ಲಿ ಮೂವಿ ಕೂಡ ಮಾಡಿದ್ದಾರೆ. ಈ ಸಿನಿಮಾಯಿಂದ ಈ ಕಾಲೋನಿ ತುಂಬಾನೇ ಪಾಪ್ಯುಲರ್ ಆಗಿದೆ. ಇಷ್ಟಕ್ಕೂ ಈ demonte Colony ಅನ್ನೋ ಹೆಸರು ಹೇಗ್ ಬಂತು, ಆ ಮನೆಯಲ್ಲಿರುವ ದೆವ್ವ ಯಾರು ಅನ್ನೋ ಕತೆನ ನಾನು ಹೇಳ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡೆಮೊಂಟಿ ಅನ್ನುವಂಥ ಒಬ್ಬ ಪೋರ್ಚುಗೀಸ್ ವ್ಯಾಪಾರಸ್ಥ ಚೆನ್ನೈಗೆ ಬರ್ತಾನೆ. ಇಲ್ಲಿ ಬಿಸ್ನೆಸ್ ತುಂಬಾನೇ ಚೆನ್ನಾಗಿ ರನ್ ಆಗುತ್ತೆ. ಇವ್ರಿಗೆ ಒಂದ್ ಮಗು ಕೂಡ ಇರುತ್ತೆ. ಆ ಮಗು ಕಾರಣಾಂತರದಿಂದ ಅನಾರೋಗ್ಯದಿಂದ ಆ ಮಗು ಸಾವನ್ನಪ್ಪುತ್ತೆ. ಡೆಮೆಂಟಿ ವೈಫ್ ಮೇರಿ ಆ ನೋವಿನಿಂದ ಮೆಂಟಲಿ ವೀಕ್ ಆಗ್ತಾರೆ. ಡೆಮೊಂಟಿ ಬಿಸ್ನೆಸ್ ಮೇಲೆ ಹೊರದೇಶಕ್ಕೆ ಅಂತ ಹೋದಾಗ ಅವ್ರ ವೈಫ್ನ ನೋಡ್ಕೊಳ್ಳೋದೇ ಮನೆ ಕೆಲಸದವರ ಕೆಲಸ ಆಗಿರುತ್ತೆ. ಒಂದ್ಸಲ ಡೆಮೊಂಟಿ ಬಿಸ್ನೆಸ್ ಕೆಲಸದ ಮೇಲೆ ರಷ್ಯಾಕ್ಕೆ ಹೋದಾಗ ಯಾವುದೋ ಕಾರಣಾಂತರದಿಂದ ಸಿಕ್ಸ್ ಮಂತ್ ರಿಟರ್ನ್ ಬರೋದಿಲ್ಲ. ಸಿಕ್ಸ್ ಮಂತ್ ನಂತರ ಮನೆಗೆ ಬಂದು ನೋಡಿದಾಗ ಅವ್ರ ವೈಫ್ ಪ್ರೆಗ್ನೆಂಟ್ ಆಗಿರ್ತಾರೆ. ಸಿಕ್ಸ್ ಮಂತ್ ನಾನು ಹೊರಗಡೆ ಇದ್ದೀನಿ, ಪ್ರೆಗ್ನೆಂಟ್ ಹೆಂಗಾದ್ಲು ಅಂತ ಡೌಟ್ ಪಟ್ಟು ಅವ್ರ ಮನೇಲಿ ಕೆಲಸ ಮಾಡ್ತಿದ್ದಂಥ ಕೆಲಸದವ್ರನ್ನೆಲ್ಲ ತುಂಬಾ ಭಯಂಕರವಾಗಿ ಸಾಯಿಸ್ಬಿಡ್ತಾನೆ. ಅಂಡ್ ಆ ಕಾಲೋನಿಯಲ್ಲೂ ಕೂಡ ಡೌಟ್ ಬಂದವ್ರನ್ನ ಒಬ್ಬೊಬ್ಬರನ್ನೇ ಸಾಯಿಸ್ತಾ ಬರ್ತಾನೆ. ನಂತರ ಆ ಕಾಲೋನಿಯಲ್ಲಿರುವಂಥ ಜನ ಡೆಮೋಂಟಿಗೆ ಹುಚ್ಚು ಬಂದಿದೆ ಅಂತ ಹೇಳಿ ಡೆಮೋಂಟಿ ಅಂಡ್ ಅವ್ರ ವೈಫ್ನ ಅವ್ರ ಮನೆಗೆ ಬೆಂಕಿ ಇಟ್ಟು ಸಾಯಿಸ್ಬಿಡ್ತಾರೆ. ಅವಾಗಿಂದ ಡೆಮೋಂಟಿ ಆತ್ಮ ಅಲ್ಲಿ ಓಡಾಡುತ್ತೆ, ಅಲ್ಲಿ ಹೋದವ್ರನ್ನ ಸಾಯಿಸುತ್ತೆ ಅಂತ ಹೇಳ್ತಾರೆ. ಅಂಡ್ ಅಕ್ಕಪಕ್ಕ ಮನೆಗಳು ಕೂಡ ಏನೋ ವಿಚಿತ್ರವಾಗಿ ಶಬ್ದ ಕೇಳಿಸುತ್ತೆ ಅಂತ ಆ ಕಾಲೋನಿನೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಯಾವುದೇ ಜನಗಳು ಓಡಾಟ ಇಲ್ದಿರೋ ಕಾರಣ ಗಿಡ ಮರಗಳೆಲ್ಲ ಬೆಳೆದು ನೋಡೋದಕ್ಕೆ ತುಂಬಾ ಭಯಂಕರವಾಗಿ ಕಾಣಿಸುತ್ತೆ. ಯಾರೇ ನೋಡಿದ್ರು ಇವಾಗ ಅದನ್ನ Haunted House ಅಂತಾನೆ ಹೇಳ್ತಾರೆ, ಅಷ್ಟು ಭಯಂಕರವಾಗಿದೆ. ಈ demonte Colony ಬಗ್ಗೆ ನಿಮ್ಗೇನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.